ಒಮ್ಮೊಮ್ಮೆ ದುರಾದೃಷ್ಟವು ಬದಲಾಗಿ ಸೌಭಾಗ್ಯ ತಂದುಕೊಡುತ್ತದೆ ಎನ್ನುವುದಕ್ಕೆ ಈ ನಾಯಿಯೇ ಸಾಕ್ಷಿ. ಎಲ್ಲೋ ಬೀದಿ ಬದಿಯಲ್ಲಿ ಇರಬೇಕಾಗಿದ್ದ ನಾಯಿಯೊಂದು ಡಿಸಿ, ಎಸ್ಪಿ, ಶಾಸಕರು ಹಾಗೂ ಹೊರ ರಾಜ್ಯದ ಸೆಲೆಬ್ರಿಟಿಗಳ ಜೊತೆ ಹೆಜ್ಜೆ ಹಾಕಿ ಬೆಳ್ಳಿ ಪದಕ ಗಿಟ್ಟಿಸಿ ಗಮನ ಸೆಳೆದಿದೆ. ಈ ವಿಶೇಷ ವರದಿ ಇಲ್ಲಿದೆ ನೋಡಿ.
ಕಳೆದ ಜುಲೈ ಹದಿನಾರರಂದು ಅಂಕೋಲಾ ತಾಲೂಕಿನ ಶಿರೂರು ಬಳಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಅಂಚಿನ ಗುಡ್ಡ ಕುಸಿತ ಸಂಭವಿಸಿದ್ದು, ಆ ದುರಂತದಲ್ಲಿ ಒಟ್ಟು ಹನ್ನೊಂದು ಮಂದಿ ಮೃತಪಟ್ಟು ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿ ಹಾನಿಯಾಗಿದ್ದು ಈಗ ಇತಿಹಾಸ. ಇದೇ ವೇಳೆ ಹೆದ್ದಾರಿ ಅಂಚಿಗೆ ಸಣ್ಣ ಟೀ ಸ್ಟಾಲ್ ಮಾದರಿ ಹೋಟೆಲ್ ನಡೆಸುತ್ತಿದ್ದ ಲಕ್ಷ್ಮಣ್ ನಾಯ್ಕ್ ಕುಟುಂಬ ತಾವು ವಾಸವಾಗಿದ್ದ ಕಟ್ಟಡ ಸಮೇತ ಜಲಸಮಾಧಿಯಾಗಿದ್ದರು. ಆದರೆ ಅವರ ಮನೆ ಮತ್ತು ಹೋಟೆಲ್ ಬಳಿ ಉಳಿಯುತ್ತಿತ್ತು ಎನ್ನಲಾದ ಕೆಲ ನಾಯಿಗಳ ಪೈಕಿ ಒಂದು ನಾಯಿ ಮಾತ್ರ ಗುಡ್ಡ ಕುಸಿತ ದುರಂತದ ವೇಳೆ ಅದೇಗೋ ಬದುಕುಳಿದು ದಿನವೂ ತನಗೆ ಅನ್ನ ಹಾಕುತ್ತಿದ್ದವರನ್ನ ಕಳೆದುಕೊಂಡು ರೋದಿಸುತ್ತಿತ್ತು. ಅನಾಥವಾಗಿದ್ದ ಈ ಮೂಕ ಪ್ರಾಣಿಯ ರೋದನ ಕಂಡು ಮರುಗಿದ್ದ ಎಸ್ಪಿ ಎಂ ನಾರಾಯಣ್ ಬಳಿಕ ಅದನ್ನು ದತ್ತು ಸ್ವೀಕರಿಸಿದವರಂತೆ ತಮ್ಮ ಮನೆಗೆ ಕರೆದೊಯ್ದು ಪೃಥ್ವಿ ಎಂಬ ಮರು ನಾಮಕರಣದೊಂದಿಗೆ ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹುತ್ತಿದ್ದರು. ಅಷ್ಟೇ ಅಲ್ಲದೆ ಈ ನಾಯಿಗೆ ವಿಶೇಷ ತರಬೇತಿ, ಆಹಾರ ಮತ್ತಿತರ ಪೂರಕ ವ್ಯವಸ್ಥೆಗಳು ಸಿಗುವಂತೆ ಏರ್ಪಾಟು ಮಾಡಿದ್ದರು. ಇದೀಗ ಅದೇ ನಾಯಿ ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕರ್ನಾಟಕ ಎಂಬ ಘೋಷವಾಕ್ಯದೊಂದಿಗೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಕರ್ನಾಟಕ ಪೊಲೀಸ್ ಓಟ ಎರಡ್ ಸಾವಿರದ ಇಪ್ಪತ್ತೈದರ ಫೈವ್ ಕೆ ಮ್ಯಾರಥಾನ್ನಲ್ಲಿ ಪಾಲ್ಗೊಂಡು ನಿಗದಿತ ಗುರಿ ತಲುಪುವ ಮೂಲಕ ಎಲ್ಲರ ಗಮನ ಸೆಳೆದಿದೆ. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಶಾಸಕ ಸತೀಶ್ ಸೈಲ್, ಜಿಲ್ಲಾ ಮಟ್ಟದ ವಿವಿಧ ಅಧಿಕಾರಿಗಳು, ರಾಜ್ಯ ಹೊರ ರಾಜ್ಯದಿಂದ ಬಂದಿದ್ದ ಕೆಲ ತಾರೆಗಳು, ಮತ್ತಿತರ ಸೆಲೆಬ್ರಿಟಿಗಳು ಮತ್ತು ಸಾವಿರಕ್ಕೂ ಹೆಚ್ಚು ಸಾರ್ವಜನಿಕರು ಮತ್ತಿತರ ಓಟಗಾರರೊಂದಿಗೆ ಹೆಜ್ಜೆ ಹಾಕಿ ದೂರದ ಓಟ ಪೂರೈಸಿದ ಈ ಶ್ವಾನಕ್ಕೆ ಬೆಳ್ಳಿ ಪದಕ ಹಾಕಿ ಶಾಸಕರು ಗೌರವಿಸುವ ಮೂಲಕ ಈ ನಾಯಿ ಒಟ್ಟಾರೆ ಕಾರ್ಯಕ್ರಮದಲ್ಲಿ ಸಖತ್ ವೈರಲ್ ಆಗುವಂತಾಗಿತ್ತು. ಎಲ್ಲೋ ಹೆದ್ದಾರಿಯ ಬದಿ ದಿನಾಲೂ ಕೂಳು ಹಾಕುತ್ತಿದ್ದ ಮೂಲ ಮಾಲೀಕರಿಲ್ಲದೆ ಅತಂತ್ರ ಜೀವನ ಸಾಗಿಸಬೇಕಿದ್ದ ನಾಯಿ ಎಸ್ಪಿ ಎಂ ನಾರಾಯಣ್ ಅವರ ಪ್ರಾಣಿ ದಯೆಯ ಮೂಲಕ ಇಂದು ದೇಶ ವಿದೇಶಗಳಲ್ಲೂ ಹೆಸರಾಗುವಷ್ಟರ ಮಟ್ಟಿಗೆ ಬೆಳೆದು ನಿಂತಿರುವುದು ಒಂದರ್ಥದಲ್ಲಿ ನಾಯಿಗೆ ಶಿರೂರು ಗುಡ್ಡ ಕುಸಿತದಲ್ಲಿ ಮಾಲೀಕರನ್ನ ಕಳೆದುಕೊಂಡ ದುರದೃಷ್ಟ ಎಂದೆನಿಸಿದರೂ, ಇನ್ನೊಂದು ಅರ್ಥದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠರನ್ನೇ ಮಾಲೀಕರನ್ನಾಗಿಸಿಕೊಂಡ ಸೌಭಾಗ್ಯ ಒದಗಿ ಬಂದಂತಿದೆ. ಈ ಮೂಲಕ ತನ್ನ ಜನಪರ ಮತ್ತು ಉತ್ತಮ ಆಡಳಿತದ ಮೂಲಕ ಹೆಸರಾಗಿರುವ ಎಸ್ಪಿ ಎಂ ನಾರಾಯಣ್ ತಮ್ಮ ಪ್ರಾಣಿ ದಯೆ ಮತ್ತು ಪ್ರೀತಿಯ ಮೂಲಕ ಮತ್ತೊಮ್ಮೆ ಹಲವರ ಮನಗೆದ್ದಿದ್ದಾರೆ. ಪುರಾಣ ಕಥೆಗಳಲ್ಲಿಯೂ ನಾರಾಯಣ ಹಾಗೂ ನಾಯಿಯ ಸಂಬಂಧದ ಬಗ್ಗೆ ಉಲ್ಲೇಖವಿದ್ದು, ನೀವು ಸಹ ಪ್ರಾಣಿ ದಯೆ ಉಳ್ಳವರಾಗಿದ್ದರೆ ಮತ್ತು ಎಸ್ಪಿಯವರ ಪ್ರಾಣಿ ದಯೆಯ ಬಗ್ಗೆ ಸಂತಸಗೊಂಡಿದ್ದರೆ ತಪ್ಪದೇ ಒಂದು ಮೆಚ್ಚುಗೆ ಸೂಚಿಸಿ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.